ಕೂಡ ಕಾಂಗ್ರೆಸ್ನಲ್ಲಿ ಪ್ರಮುಖವಾದಂಥ ಸ್ಥಾನಗಳನ್ನು ಅಲಂಕರಿಸಿದಂಥವ್ರು, ಜವಾಬ್ದಾರಿಗಳನ್ನು ಅಲಂಕರಿಸಿದ ಅವ್ರ ಮಗ ಇವರು. ಸೊ ಕೋಟ್ಯಾಂತರ ರೂಪಾಯಿಗಳು ಅವತ್ತಿನ ಕಾಲದಲ್ಲೇ ಇವರಿಗೆ ಆಸಿ ಒದ್ಕಳಷ್ಟ ಮಟ್ಟಿಗೆ ಸಂಪತ್ತಿತ್ತು. ಅಂಥದ್ರಲ್ಲಿ ಎಲ್ಲನೂ ಕೂಡ ಅವರು ಬದಿಗೊತ್ತಿ ಈ ದೇಶ ಕಟ್ಟಲೇಬೇಕು ಅಂತೇಳಿ ನಿರ್ಣಯ ಮಾಡಿ, ಅವರು ಮೂಲತಃ ಸೋಷಲಿಸ್ಟ್, ಅವರು ಮೂಲತಃ ಸೋಷಲಿಸ್ಟ್. ಆದರೆ ಅವರು ಪ್ರಧಾನಮಂತ್ರಿ ಆದಮೇಲೆ ಸೋಷಲಿಸಮ್ ತಿಲಾಂಜಲಿ ಹೇಳಲಿಲ್ಲ. ಆದರೆ ಕ್ಯಾಪಿಟಲಿಸಮ್ ಮತ್ತು ಸೋಷಲಿಸಮ್ ಇವೆರಡರ ಮಧ್ಯೆ ಒಂದು ಎಕಾನಮಿ ಇದನ್ನು ಮಾಡಿದ್ರು ಅವರು. ಯಾಕೆ ಅದನ್ನು ಮಿಕ್ಸೆಡ್ ಎಕಾನಮಿ ಅಂತ ಕರಿತೀವಿ, ಮಿಕ್ಸೆಡ್ ಎಕಾನಮಿ ಅಂತ ಕರಿತೀವಿ. ಅವತ್ತು ನಾವು ಬರೀ ಸೋಷಲಿಸಮ್ಗೆ ಅಂಟ್ಕೊಂಡು ಕೂತಿದ್ರೆ ಈ ದೇಶವನ್ನು ಆಧುನಿಕ ಭಾರತ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಂತೇಳಿ ಸೋಷಲಿಸಮ್ ಬಿಟ್ಬಿಡ್ಬೇಕು ಅಂತ ನಾನು ಹೇಳಲ್ಲ. ಸೋಷಲಿಸಮನ್ನು ಇಟ್ಕೊಂಡೆ ಅದಕ್ಕೆ ಮಿಕ್ಸೆಡ್ ಎಕಾನಮಿ ಮಾಡಿದ್ದವರು. ಅದಕ್ಕೋಸ್ಕರ ಇವತ್ತು ಈ ದೇಶದಲ್ಲಿ ಅನೇಕ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಕಂಡಿದ್ರೆ ಅದು ಕಾಂಗ್ರೆಸ್ನಿಂದ ಮಾತ್ರ, BJPಯಿಂದ ಅಲ್ಲ ಅಂತ. ಇವತ್ತು ಯೋಜನಾ ಆಯೋಗ ಮಾಡಿದವರು ಯಾರು? ಈಗ ನೀತಿ ಆಯೋಗ ಅಂತ ಮಾಡ್ಕೊಂಡಿದ್ದಾರೆ. ಯೋಜನಾ ಆಯೋಗ ಮಾಡಿದವರು ಯಾರು? 5 ಇಯರ್ ಪ್ಲಾನ್ ಮಾಡಿದವರು ಯಾರು? ಸಾರ್ವಜನಿಕ ಉದ್ಯಮಿಗಳನ್ನು ತಯಾರು ಮಾಡಿದವರು ಯಾರು? ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿದವರು ಯಾರು? ನೀರಾವರಿ ಯೋಜನೆಗಳನ್ನು ಮಾಡಿದವರು ಯಾರು? ಕೃಷಿ ಮತ್ತು ಕೈಗಾರಿಕೆಗಳಿಗೆ ಆಧುನಿಕ ಸ್ಪರ್ಶ ಕೊಟ್ಟವರು ಯಾರು? ವೈಜ್ಞಾನಿಕವಾದಂಥ ಸ್ಪರ್ಶ ಕೊಟ್ಟವರು ಯಾರು? ಮತ್ತು ದೇಶ ವೈಜ್ಞಾನಿಕವಾಗಿ ಬೆಳೀಬೇಕು ಅಂತೇಳಿ ಅದಕ್ಕೆ ಅಡಿಪಾಯ ಹಾಕಿದವರು ಯಾರು? ನೆಹರೂರವರು. ನೆಹರೂರವರು ಒಬ್ಬ ದೊಡ್ಡ ಮೇಧಾವಿನೂ ಕೂಡ, ಒಬ್ಬ ಆರ್ಥಿಕ ತಜ್ಞ ಕೂಡ. ಸೊ ಹಾಗಾಗಿ ಈ ದೇಶ ಇವತ್ತು ಬೆಳೀಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಪಂಚವಾರ್ಷಿಕ ಯೋಜನೆಗಳು ನಿಲ್ಲಿಸಿರ್ಬೋದು. ಇವತ್ತು ಅಡಿಪಾಯ ನೆಹರು ಬಂದಾಗ, ಪ್ರಧಾನಮಂತ್ರಿ ಆದಾಗ ನಾವು ಆಹಾರದಲ್ಲಿ ಸ್ವಾವಲಂಬನೆ ಆಗಿರಲಿಲ್ಲ. ಇನ್ನೊಂದು ದೇಶದ ಮುಂದೆ ನಾವು ಆಹಾರ ಬೇಡಬೇಕಾದಂಥ ಪರಿಸ್ಥಿತಿ ಇತ್ತು. ಅಂಥ ಪರಿಸ್ಥಿತಿನಲ್ಲಿ ಹಸಿರು ಕ್ರಾಂತಿಗೆ ಅಡಿಪಾಯ ಹಾಕಿದವರು ನೆಹರೂರವರು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ. ಇವತ್ತು ನಾವು ಅನ್ನಭಾಗ್ಯ ಸ್ಕೀಮ್ ಮಾಡಿದರೆ ಅದಕ್ಕೆ ಕಾರಣ ನೆಹರೂರವರು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ. ಅವತ್ತೇ ಎಲ್ಲ ಜನರಿಗೂ ಕೂಡ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಯಾಕಂತಂದರೆ ಅವ್ರಿಗೆ ಗೊತ್ತಿತ್ತು, ಈ ದೇಶದಲ್ಲಿ ಬಡವರಿಗೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನು ಅವತ್ತೇ ಇದ್ರು. 17 ವರ್ಷಗಳ ಕಾಲ ಸಾಯೋವರೆಗೂ ಪ್ರಧಾನಮಂತ್ರಿಯಾಗಿದ್ದರು. ಸಾಯೋವರೆಗೂ ಪ್ರಧಾನಮಂತ್ರಿಯಾಗಿದ್ದರು. ಅವ್ರು ಬದುಕಿರೋವರೆಗೂ ಕೂಡ, ಬಹುಶಃ ಇನ್ನೂ ಬದುಕಿದ್ರೆ ಇನ್ನೂ ಅವರೇ ಪ್ರಧಾನಮಂತ್ರಿ ಆಗ್ತಿದ್ರು. ಪ್ರಧಾನಮಂತ್ರಿಯಾಗಿ ಈ ದೇಶವನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಔದ್ಯೋಗಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ರು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ನಾವು ಸಾಧ್ಯ ಇಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷದವರು ನೆಹರೂರವರನ್ನು ಅವರ ಹೆಸರನ್ನು ಅಳಿಸ್ಲಿಕ್ಕೆ ಭಾರಿ ಪ್ರಯತ್ನ ಮಾಡ್ತಾರೆ. ಅವ್ರ ಕೊಡುಗೆ ಏನೂ ಇಲ್ಲ ಅಂತ ಹೇಳ್ತಾರೆ. 60 ವರ್ಷಗಳ ಕಾಲ ಅಧಿಕಾರದಲ್ಲಿದ್ದರೆ ಏನು ಮಾಡಿದ್ರು ಅಂತ ಹೇಳ್ತಾರೆ. ಇವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟನೇ ಮಾಡಲಿಲ್ಲ ಗಿರಾಕಿಗಳು. ಇವರು ನಮಗೆ ಪಾಠ ಹೇಳ್ಕೊಡ್ತಾರೆ ಈಗ. ದೇಶಕ್ಕೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ ಏನು ಹೋರಾಟನೇ ಮಾಡಲಿಲ್ಲ ಇವರು. ಇವರು RSS ಅಂತ ಸ್ಥಾಪನೆ ಮಾಡ್ಕೊಂಡು ಅದನ್ನು ಸಂಘಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. RSS ಅಂತಂದರೆ ಮನುವಾದಿಗಳು ಅಂತ, ಮನುವಾದ ಸ್ಥಾಪನೆ ಮಾಡೋದು, ಅದನ್ನು ಗಟ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು. ಸೊ ಇವರು ಈಗ ಭಾಳ ಮಾತಾಡ್ತಾರೆ, ಸೋಷಲಿಸಮ್ ಬಗ್ಗೆ ಮಾತಾಡ್ತಾರೆ. Actually they are all capitalists. BJPಯವರು ಇದ್ದಾರಲ್ಲ, and most corrupt people on the earth. ಯಾರಾದರೂ ಭಾಳ ಭ್ರಷ್ಟರು ಯಾರಾದರೂ ಇದ್ದರೆ ಅದು RSSನವರು ಮತ್ತು BJPಯವರು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ತಾರೆ.
ಇವತ್ತು ಇಷ್ಟೊಂದು ಭ್ರಷ್ಟಾಚಾರ ಬೆಳೆದಿದ್ದರೆ ದೇಶದಲ್ಲಿ ಅವರೇ ಕಾರಣ. BJP ಅಧಿಕಾರಕ್ಕೆ ಬರೋಕ್ಕೆ ಮುಂಚಿತವಾಗಿ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ಅಷ್ಟೊಂದು ಇರಲಿಲ್ಲ. ಕಾಂಗ್ರೆಸ್ ಪಕ್ಷ 83ರವರೆಗೂ ಅಧಿಕಾರದಲ್ಲಿತ್ತು ಕರ್ನಾಟಕದಲ್ಲಿ. ಅಷ್ಟೊಂದು ಭ್ರಷ್ಟಾಚಾರ ಬೆಳೆದಿರಲಿಲ್ಲ. BJP ಅಧಿಕಾರಕ್ಕೆ ಬಂದರೂ ಭ್ರಷ್ಟಾಚಾರ ಬೆಳೆದು. ಸೊ ಇವತ್ತು ಆಧುನಿಕ ಭಾರತ ನಿರ್ಮಾಣ ಆಗಿದ್ದರೆ, ಇಡೀ ಜಗತ್ತಿನಲ್ಲಿ ನಾವು 5ನೇ ಶಕ್ತಿ ಆಗಿದ್ರೆ ಆರ್ಥಿಕತೆಯಲ್ಲಿ, ಇದಕ್ಕೆ ನೆಹರೂರವರು ಕಾರಣ ಅಂತಕ್ಕಂಥದ್ದನ್ನು, ಅವರ ಅಡಿಪಾಯ ಹಾಕೋದಕ್ಕೂ ಕಾರಣ ಅಂತಕ್ಕಂಥದ್ದನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರು BJPಯವರು ಈ ಕಾರಣಕ್ಕೋಸ್ಕರನೇ ನೆಹರೂರವರನ್ನು ಅವರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿದ್ದವರು, ಸಂಸದೀಯ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಕೊಂಡಿದ್ದವರು. ಅದಕ್ಕೋಸ್ಕರ ಅದನ್ನು ಗಟ್ಟಿ ಮಾಡ್ತಾರಲ್ಲ ಅಂತೇಳಿ, ಯಾಕೆಂದರೆ ಪ್ರಜಾಪ್ರಭುತ್ವದಲ್ಲಿ ಸಂಸದೀಯ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲದೆ ಇರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು, ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಲ್ಲದೇ ಇರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು. ಅದಕ್ಕೆ ನೆಹರೂರವರನ್ನು ವಿರೋಧ ಮಾಡ್ತಕ್ಕಂಥದ್ದು. ಅದಕ್ಕೆ ಒಂದೊಂದು ಸಾರಿ ಇದ್ದಕ್ಕಿದ್ದರೆ ಪ್ರೀತಿ ಬಂದ್ಬಿಡ್ತದೆ. ವಲ್ಲಭಾಯ್ ಪಟೇಲ್ರ ಮೇಲೆ ಪ್ರೀತಿ ಬಂದ್ಬಿಡೋದು, ಅಂಬೇಡ್ಕರ್ ಅವ್ರ ಮೇಲೆ ಪ್ರೀತಿ ಬಂದ್ಬಿಡೋದು, ಸುಭಾಷ್ ಚಂದ್ರ ಬೋಸ್ ಮೇಲೆ ಪ್ರೀತಿ ಬಂದ್ಬಿಡೋದು, ಈ ಥರ ಎಲ್ಲ ಮಾಡ್ತಾರೆ. ಇವರು ಎಲ್ಲರನ್ನೂ ವಿರೋಧ ಮಾಡಿದವರು ಅವರು. ಅದಕ್ಕೆ ಅಂಬೇಡ್ಕರ್ ಅವರನ್ನು ಸುಳ್ಳು ಹೇಳೋದು, ಬರೀ ಬರೀ ಸುಳ್ಳು ಹೇಳೋದು. ಅಂಬೇಡ್ಕರ್ ಅವರನ್ನು ಸೋಲಿಸಿದವರು ಕಾಂಗ್ರೆಸ್ನವರು ಅಂತ. ನಾವು ನಿಜವಾಗಿ ಸೋಲಿಸಿದವರು ಕಾಂಗ್ರೆಸ್ನವರಲ್ಲ, ಸಾವರ್ಕರ್ ಮತ್ತು ಡಾಂಗೆ ಅವರೇ ಬರೆದಿದ್ದಾರೆ. ಅವರೇ ಸಾವರ್ಕರ್ ಹಿಂದೂ ಮಹಾಸಭಾದ ಅಧ್ಯಕ್ಷ, ಆಮೇಲೆ ಡಾಂಗೆ ಅಂತೇಳಿ ಕಮ್ಯುನಿಸ್ಟ್ ಪಾರ್ಟಿ ಲೀಡ್ರು, ಅವ್ರು ಸೋಲಿಸಿದ್ರು ಅಂತ ಅಂಬೇಡ್ಕರ್ ಅವರೇ ಅವ್ರ ಸ್ವಂತ ಕೈ ಬರಹದಲ್ಲಿ ಬರೆದಿದ್ದಾರೆ. ಇನ್ನು ಇದಕ್ಕಿಂತ ಡಾಕ್ಯುಮೆಂಟ್ ಏನು ಬೇಕು? ಆದರೂ ಹೇಳ್ತಾ ಇದ್ದಾರೆ ನೋಡಿ ಅಂತ ನೀಚರು ಅವರು. ಅದರಿಂದ ನಮ್ಮ ಕಾರ್ಯಕರ್ತರು ಏನಪ್ಪ ಅಂತಂದರೆ ನೆಹರು ಅವರ ಮಾರ್ಗದಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡೋದು. ಚಂದ್ರಶೇಖರ್ ಹೇಳಿದ್ರಲ್ಲ, ನಾವೆಲ್ಲರೂ ಸ್ವಲ್ಪ ಅಗ್ರೆಸಿವ್ ಆಗಿ ಮಾತಾಡೋದು ಕಲಿಬೇಕು. ನಾವು ಭಾಳ ಸೌಮ್ಯತನ ರಾಜಕೀಯದಲ್ಲಿ ಈಗಿನ ಈ BJPಯವ್ರ ಕಾಲದಲ್ಲಿ ನಡೆಯೋದಿಲ್ಲ. ಇದು ಹಿಂದಿನ ಪರಿಸ್ಥಿತಿ ಎಲ್ಲ ಇದು. ಈಗ ಸುಳ್ಳು ಹೇಳ್ತಾ ಇರೋದ್ರಿಂದ ನಾವು ಸತ್ಯನಾರು ಹೇಳ್ಬೇಕಲ್ಲ.
ಅವ್ರು ಸುಳ್ಳು ಹೇಳ್ತಾರೆ, ನಾವು ಸತ್ಯ ಏನಾದ್ರು ಹೇಳ್ಬೇಕಲ್ಲ. ಈಗ ನೋಡಿ, ರವಿಕುಮಾರ್ ಅಂತ ಒಬ್ಬ MLC, ಅಷ್ಟು ಗೌರ್ಮೆಂಟ್ ಚೀಫ್ ವಿಪ್ ಅವ, ಕೌನ್ಸಿಲ್ನಲ್ಲಿ ಚೀಫ್ ವಿಪ್ ಒಬ್ಬ. ಗುಲ್ಬರ್ಗಾದಲ್ಲಿ DC ಇದ್ದಾರಲ್ಲ, ಹೆಣ್ಮಗಳು, she's a good worker, good DC. ಅವಳಿಗೆ ಇವರು ಭಾಷಣ ಮಾಡ್ತಾ ಅಲ್ಲಿ ಇವ್ರು ಪಾಕಿಸ್ತಾನದಿಂದ ಬಂದಿರಬೇಕು, ಅವರೆಲ್ಲ ಯಾರ ಚಪ್ಪಾಳೆ ಹೊಡಿತಾರೆ ಇವರು ಪಾರ್ಟಿಯವರು, ಇವ್ರು ಪಾಕಿಸ್ತಾನದವಳೆ ನೋಡಿ ಎಲ್ಲ ಚಪ್ಪಾಳೆ ಹೊಡಿತಾ ಇದ್ದಾರೆ ಅಂತ ಹೇಳಿ. ಈ ಥರ ದಿನನಿತ್ಯ ಪ್ರತಿದಿನ ಸಮಾಜದಲ್ಲಿ ಸುಳ್ಳು ಹೇಳೋದು, ಗೊಂದಲಗಳನ್ನು ನಿರ್ಮಾಣ ಮಾಡೋದು, ಶಾಂತಿಯನ್ನು ಹಾಳು ಮಾಡ್ತಕ್ಕಂಥದ್ದು, ಅಹಿಂಸೆ ಹಾಳು ಮಾಡ್ತಕ್ಕಂಥದ್ದು, ಬರೀ ಹಿಂಸೆ, ಅವ್ರಿಗೆ ಗೊತ್ತಿರೋದೇ ಬರೀ ಹಿಂಸೆ. ಆಮೇಲೆ ನೋಡಿ, ನೀವು ಭಾಳ ಹುಷಾರಾಗಿರಬೇಕು. ಯಾವತ್ತೂ ಕೂಡ ಈ RSSನ ಮುಖಂಡರುಗಳಿದ್ದಾರಲ್ಲ, ಅವ್ರು ಯಾರೂ ಸಿಕ್ಕಾಕೊಳ್ಳಲ್ಲ. ಪಾಪ ಆ BJPನಲ್ಲಿ ಇದ್ದಾರಲ್ಲ ಹಿಂದುಳಿದವರು, ದಲಿತರು, ಅವ್ರನ್ನೇ ಸಿಕ್ಕಿಸ್ಬಿಡ್ತಾರೆ, ಅವ್ರ ಮೇಲೆ ಕೇಸ್ ಹಾಕ್ಸೋದು. ಆಮೇಲೆ ಇವರೇ ಹೋಗಿ ಹೋಗಿ ಜೈಲಿಂದ ಕರ್ಕೊಬರೋದು ಅವ್ರನ್ನ. ಭಾಳ ಬುದ್ಧಿವಂತಿಕೆ ಮಾಡ್ತಾರೆ. ಏನಮ್ಮ?
ಅವ್ರು ಹುಟ್ಟಿರೋದೇ ಅದಕ್ಕೋಸ್ಕರನೇ, ಹುಟ್ಟಿರೋದನ್ನ ಅದಕ್ಕೋಸ್ಕರನೇ.
ಅದರಿಂದ ನಾವು ಹುಷಾರಾಗಿರ್ಬೇಕು. ನಾವು ಈ ದೇಶ ಏನಾದರೂ, ಈ ದೇಶ ಉಳಿದಿದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ರೆ ಅದು ಕಾಂಗ್ರೆಸ್. ಈ ದೇಶದಲ್ಲಿ ಏನಾದರೂ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿದಿದ್ರೆ ಅದು ಕಾಂಗ್ರೆಸ್. ಈ ದೇಶಕ್ಕೆ ಎಲ್ಲ ಬಡತನ, ನಿರುದ್ಯೋಗ ಇವೆಲ್ಲ ಹೋಗ್ಲಾಡಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಮಾತ್ರ, ಬದ್ಧತೆ ಇರ್ತಕ್ಕಂಥದ್ದು ಕಾಂಗ್ರೆಸ್ ಮಾತ್ರ. ಅದರಿಂದ ನೆಹರು ಹೇಳ್ಕೊಟ್ಟಿದ್ದಾರಲ್ಲ, ಆ ಮಾರ್ಗದಲ್ಲಿ ನಡೀತಕ್ಕಂಥದ್ದೇ ನಾವು ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ, ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸ್ತಕ್ಕಂಥ ಕೆಲಸ. ಅದರಿಂದ ನಾವೆಲ್ಲರೂ ಕೂಡ ಅವ್ರನ್ನ ಸ್ಮರಿಸ್ಕೊಳ್ಳೋಣ. ಈ ಸಂದರ್ಭದಲ್ಲಿ ಸ್ಮರಿಸ್ಕೊಂಡು ಅವರು ಹಾಕೊಟ್ಟಂಥ ಮಾರ್ಗದಲ್ಲಿ ನಡೀಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನಾನು ಕೂಡ ಜವಾಹರ್ಲಾಲ್ ನೆಹರು ಅವರಿಗೆ ನಮನಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳೇ.
ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಈಗ ಇದಾದ್ಮೇಲೆ ಕೋಲಾರ ಜಿಲ್ಲೆಯ ಕೆಲವು ಮಾಜಿ ಶಾಸಕರು, ಆಮೇಲೆ ಕೆಲವು ಲೀಡರ್ಸ್ ಎಲ್ಲ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಆ ಕಾರ್ಯಕ್ರಮ ಇಟ್ಕೊಂಡಿರ್ತೀನಿ. ಆಗ ಕೋಲಾರ ಜಿಲ್ಲೆ ಕೆಲವು ನಾಯಕರುಗಳಿಗೆ ಕೆಲವು ಅಕಸ್ಮಾತ್ ಅವ್ರಿಗೆ ಸೀಟ್ ಬೇಕು ಅಂದ್ರೆ ಕೊಡಿ. ಬಂಗಾರಪೇಟೆಯವರು ಕೂತಿದ್ರೆ ಓಕೆ, ಕೆಲವರಿಗೆ ಅವಕಾಶ ಮಾಡಿಕೊಡಿ. ಬಂಗಾರಪೇಟೆ
ನಮ್ಮ ಶಿಂಷಾದ್ದು, ನಮ್ಮ ಶಿಂಷಾ ಗ್ರಾಮ ಉಳಿಸ್ಕೊಡ್ಬೇಕು ಅಂತ ನಿಮ್ಮ ಧರ್ಮರಾಯರು ಇಬ್ಬರು.
ಪತ್ರ ಕೊಟ್ಟಿಲ್ವಾ?
ಆಯ್ತು, ಶ್ರೀನಿವಾಸ ಕೂತಿದ್ದಾರೆ.
ಇಲ್ಲ ಸರ್, ಇನ್ನು ಅದು ಕೊಡದೇ ಇದ್ರೆ ಶಿಂಷಾ ಇಲ್ಲ ಸರ್.
ನೋಡ್ತೀನಿ.
ಸರ್, DK sir, ಕೈ ಕೊಡಿ ಕೈ.
ಬಂಗಾರಪೇಟೆಯ ಯಾರ್ಯಾರು ಪಕ್ಷ ಸೇರ್ಲಿಕ್ಕೆ ಬಂದಿದ್ದೀರಿ ನಮ್ಮ ಶಾಸಕರ ಜೊತೆ, ದಯವಿಟ್ಟು ಅವರೆಲ್ಲ ಬರಬೇಕು. ಅವ್ರಿಗೆ ಸ್ಥಳಾವಕಾಶ ಮಾಡಿಕೊಡ್ಬೇಕು ಇಲ್ಲಿ ಕೂತಿದ್ದವರು ಅಂತ ಕೇಳ್ಕೊಂತೀವಿ. ಯಾಕೆಂದ್ರೆ ಅವ್ರ ಪಕ್ಷ ಸೇರ್ಪಡೆ ಇದೆ. 4 ಬಾರಿ ಶಾಸಕರಾಗಿದ್ದಂತ ಎಂ ನಾರಾಯಣ ಸ್ವಾಮಿ ಅವರು ಕೂಡ ಇವತ್ತು ಪಕ್ಷ ಸೇರ್ತಾ ಇದ್ದಾರೆ. ಅದ್ರ ಜೊತೆಗೆ ಕೃಷ್ಣಮ್ಮ ತಿಮ್ಮರಾಯ ನಾಯಕ ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರು ಅವರು ಸೇರ್ತಾ ಇದ್ದಾರೆ. ಬಿ ನಾರಾಯಣ ಸ್ವಾಮಿ ಅವರು ಸೇರ್ತಾ ಇದ್ದಾರೆ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. KG Manjunath ಅವರು ಸೇರ್ತಾ ಇದ್ದಾರೆ, ವೆಂಕಟಮುನಿ ಅವರು ಸೇರ್ತಾ ಇದ್ದಾರೆ, ಮಂಜುನಾಥ ಅವರು ಸೇರ್ತಾ ಇದ್ದಾರೆ, ಶ್ಯಾಮರಾವ್ ಸೇರ್ತಾ ಇದ್ದಾರೆ, ಶ್ಯಾಮಕೃಷ್ಣ ಅವರು ಸೇರ್ತಾ ಇದ್ದಾರೆ, ಮುನಿಯಪ್ಪ ಅವರು ಸೇರ್ತಾ ಇದ್ದಾರೆ, ಸೀನಪ್ಪ ಅವರು ಸೇರ್ತಾ ಇದ್ದಾರೆ, ವಿಶ್ವನಾಥ್ ಗೌಡ ಸೇರ್ತಾ ಇದ್ದಾರೆ, ರಾಮೇಗೌಡರು ಸೇರ್ತಾ ಇದ್ದಾರೆ. ಅವ್ರಿಗೆಲ್ಲ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು. ರಮೇಶ್ ಅವರು ಸೇರ್ತಾ ಇದ್ದಾರೆ, ಶಿವರಾಜ್ ಸೇರ್ತಾ ಇದ್ದಾರೆ, DK Venkatesh, Venkatesh Chunchanahalli, Shivakumar, Raju Doddenahalli, Rajkumar, Devaraju, Muniswamygowda, Muniyappa, Lokesh Reddy, Hanumanthappa, Munikrishna, Venkateshappa, Harish, ಒಟ್ಟು 27 ಜನ ಇವತ್ತು ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ಸನ್ಮಾನ್ಯ 4 ಬಾರಿ ಶಾಸಕರಾಗಿದ್ದಂತಹ ನಮ್ಮ ನಾರಾಯಣ ಸ್ವಾಮಿ ಅವರಿಗೆ, ಎಂ ನಾರಾಯಣ ಸ್ವಾಮಿ ಅವರಿಗೆ
ಆಯ್ತು ಆಯ್ತು ಆಯ್ತು, ಜಾಗ ಬಿಡಿ, ಆಯ್ತು. ನೆಕ್ಸ್ಟ್
ಜಾಗ ಖಾಲಿ ಮಾಡಿ ಸ್ವಲ್ಪ ಅವ್ರಿಗೆ ಅವಕಾಶ. ನಡಿ ಕೃಷ್ಣ, ಹೊರಗಡೆ ನಡಿ, ಬನ್ನಿ, ಎಲ್ಲ ಬನ್ನಿ. ದಯವಿಟ್ಟು ಅವ್ರ ಸ್ಥಳಾವಕಾಶ ಮಾಡಿಕೊಡ್ಬೇಕು.
ಕೋಲಾರ ಅವರು ಕೂತ್ಕೊಳ್ಳಿ ಒಳಗಡೆ. ಸೀಟ್ ಸೀಟ್
ನಡೀರಿ ದಯವಿಟ್ಟು ಮೇಡಮ್, ಆಮೇಲೆ ತಗೊಂಡು ನಡೀರಿ, ತಗೊಳ್ಳಲ್ಲ ದಯವಿಟ್ಟು. ಏ ನಡೀರಿ, ಹಲೋ ಹಲೋ
<laughs>
ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಅಧ್ಯಕ್ಷರು ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ, ದಯವಿಟ್ಟು ಎಲ್ಲರೂ ಸಹಕರಿಸಿ.
ಅಮ್ಮ ನಡಿಯಮ್ಮ, ಅಮ್ಮ ನಡಿ.
ಮೈಕ್ ಇದೆ, ಆ ಕಡೆ ಹೋಗೋಣ, ಈ ಕಡೆ ಬನ್ನಿ. ಕುಡಿ ಅಲ್ಲಿ ವೈರ್ಗಳಿವೆ, ಬಿದ್ದೋಯ್ತವೆಲ್ಲ.
ಏ ಇವ್ರೆ, ಹಲೋ.
ಸೈಡ್ ಬಿಡಿ,
ಏ ಗುರು,
ಆ ಕಡೆ ಆ ಕಡೆ ಹೋಗಿ.
ಕರ್ಕೊಂಡು ನಡೀರಿ ಆ ಕಡೆಗೆ, ಎಲ್ಲರೂ ನಡೀರಿ.
ಇಲ್ಲಿ ಇಲ್ಲಿ ಮೈಕ್ ಇದೆ, ಆ ಕಡೆ ಹೋಗಿ. ಆ ಕಡೆ ಆ ಕಡೆ ಮೈಕ್ ಐತೆ.
ನಾನು 86ರಲ್ಲಿ ವೆಟರ್ನರಿ ಡಿಪಾರ್ಟ್ಮೆಂಟ್ ಸರ್. 83ರಲ್ಲಿ ನೀವೇ ನಮ್ಮ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದು. ಈಗ DCC vice president ಇದ್ದೀನಿ ಸರ್, DCC Bengaluru ಪಶ್ಚಿಮ.